Hi, welcome to J V vlogs. After a long time, almost six months ಆದಮೇಲೆ ನಿಮ್ಮ ಮುಂದೆ ಬರ್ತಾಯಿದ್ದೀನಿ. ನನಗೂ ವೀಡಿಯೋ ಮಾಡೋದಕ್ಕೆ ಸಮಯ ಇರಲಿಲ್ಲ ಕೆಲಸದ ಒತ್ತಡದಲ್ಲಿ. ಸೊ ಇವತ್ತು ನಾನು ಕೂರ್ಗಲ್ಲಿ ಇದು ಬ್ರಹ್ಮಗಿರಿ ಹಿಲ್ಸ್ ಅಂತ ಬಂದಿದ್ದೀರಿ. ಸೊ ಪ್ಲೇಸು ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ವಿಡಿಯೋ ಅಂತೂ ತುಂಬ ಅದ್ಭುತವಾಗಿ ಬಂದಿದೆ. ಕಂಪ್ಲೀಟ್ ವೀಡಿಯೋನ ನೋಡಿ, ನೀವು ಇಷ್ಟಪಡ್ತೀರಾ. ಟ್ವೆಲ್ ಕಿಲೋಮೀಟರ್ಸ್ ಇದೆ. ಸೊ ನಾವು ಸಿಕ್ಸ್ ಕಿಲೋಮೀಟರ್ಸ್ ಆದಮೇಲೆ I B reach ಆಗಿದ್ದೀರಿ. ಅದಾದಮೇಲೆ ನಾವು ಇನ್ನೂ ಮುಂದೆ ಬಂದು ಇನ್ನೂ ಸಿಕ್ಸ್ ಕಿಲೋಮೀಟರ್ಸ್ ಕಿಲೋಮೀಟರ್ಸ್ ರೀಚ್ ಆದಮೇಲೆ ನಮಗೆ ಒಂದು ಗುಂಪು ಗುಂಪು ಆನೆ ನಮ್ಮ ಹೋಗೋ ರಸ್ತೆ ಅಡ್ಡ ಇದ್ದ ಇರೋದ್ರಿಂದ ಸೊ ಅಲ್ಲೇ ಸ್ಟಾಪ್ ಮಾಡಿ ಪಕ್ಕದಲ್ಲಿ ಕುದುರೆಮುಖ ಅಂತ ಇನ್ನೊಂದು ವ್ಯೂ ಪಾಯಿಂಟ್ ಇತ್ತು. ಆ ವ್ಯೂ ಪಾಯಿಂಟ್ ಮುಗಿಸ್ಕೊಂಡು ರಿಟರ್ನ್ ಬಂದ್ರಿ. ಸೊ ವೀಡಿಯೋನ ಕಂಪ್ಲೀಟ್ ಎಲ್ಲೂ ಮಿಸ್ ಮಾಡಿದ್ರೆ ನೋಡಿ. ಕೆಲವೊಂದು ಕಡೆ ನಮಗೆ ಪ್ರಾಣಿಗಳು ಕೂಡ ಕಾಣಿಸುತ್ತೆ ನೋಡಿ, ವಿಡಿಯೋದಲ್ಲೆಲ್ಲ ಕ್ಯಾಪ್ಚರ್ ಮಾಡಿದ್ದೀರಿ. ಹಾಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೆ ಗೊತ್ತಿರೋ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಎಸ್ಪೆಷಲಿ ಟ್ರೆಕ್ಕರ್ಸ್ ಯಾರು ಬರೋರು ಇದ್ದವ್ರಿಗೂ. ಕಣ್ಣಿಗೆ ಮತ್ತೊಂದು ಸಾರಿ ಆನೆ. ಗುಂಪಾನೆ ಗುಂಪಾನೆ. ಮೂರು ಆನೆ ಇದೆ. ಸೊ ಆನೆ ಇರೋದ್ರಿಂದ ಮುಂದಕ್ಕೆ ಹೋಗೋಕ್ಕಾಗಲ್ಲ ನಾವು.
ಇಲ್ಲ, ಸಣ್ಣ ಮರಿದೆ ನೋಡೋಣ.
ಅದಕ್ಕೆ ಈಗ ಒಂದು ಐದು ವರ್ಷ ಆಗಿತ್ತೆ.
ಹ್ಞೂ
ನಾವು ಗೊತ್ತಾಯ್ತು ಸರ್, ನಾವು ಇರೋದು. ಸೈಲೆಂಟಾಗಿರಿ, ಹಿಂಗೆ ಅಡ್ಡ ತಿರುಗ್ಬಿಟ್ರೆ ಕಷ್ಟ.
ಹ್ಞೂ ಆಯ್ತು ಇನ್ನು ಟೈಮು. ಸೊ ಈಗ ನಾ ಕೆಳಗಡೆ ಇಳಿಯೋಣ. ಅಲ್ಲೊಂದು ಫಾಲ್ಸ್ ಇದೆ. ನೆಕ್ಸ್ಟ್ ಈಗ ಫಾಲ್ಸ್ ಹತ್ರ ಹೋಗ್ತಾ ಇದ್ದೀವಿ. ಸೊ ಈಗ ಇಲ್ಲಿಂದ ಆಲ್ಮೋಸ್ಟ್ ಏಯ್ಟ್ ನೈನ್ ಕಿಲೋಮೀಟರ್ಸ್ ಇರುತ್ತೆ.
ಹೌದೌದು.
ಹಾಂ, ಹಿಂದೆ ಅದು.
ಬೆಳಗ್ಗೆ ಸಾಕಿದ ಕಡ್ಡಿನಾ?
ಆ್ಯಕ್ಚುಲಿ ನನ್ನ ಮುಂದೆ ಇರೋದು ಯಾರಂದರೆ ನಮ್ಮ K R Puram Patil sir.
ಹಾಂ,
Patil sir ಒಂದ್ಸರಿ ಆಯ್ ಅಂದ್ಬಿಡಿ ಸರ್ ನನ್ನ ವ್ಲಾಗರ್ಸ್ಗೆಲ್ಲ.
hi, hello, hi.
K R Durga temple ಎದುರುಗಡೆ ಇರೋದೇ ಪಾಟೀಲ್ ಹಾಸ್ಪಿಟ್ಲ್. ನಮ್ಮ ಸರ್ ಡಾಕ್ಟ್ರು ಸರ್. ಒಂದ್ಸರಿ ಇನ್ನೊಂದು ಸರಿ ಸರ್ ತಿರುಗ್ಬಿಡಿ ಸರ್.
Hi,
sir ಹೇಗಿತ್ತು trekking?
super,
Finally we are ending up. ಹ್ಞೂ
awesome experience. ಜೀವನದಲ್ಲಿ ಒಂದು ಒಳ್ಳೆಯ ಅನುಭವ. ಹ್ಞೂ,
ಟ್ರೆಕ್ಕಿಂಗ್ ಬರೋದು ತುಂಬ ಒಳ್ಳೆಯದು.
ಹೌದು, ನಮ್ಮ ಫಿಟ್ನೆಸ್ ಗೊತ್ತಾಗುತ್ತೆ ಏನಿದೆ ನಾವು
ಹ್ಞೂ ಹ್ಞೂ So we have reach to I B. ಇದು ಫಾರೆಸ್ಟ್ ಆಫೀಸರ್ಸ್ ಇರುವಂಥ ಸ್ಥಳ ಇದು. ಇಲ್ಲಿಂದ ಇನ್ನೊಂದು ಕರೆಕ್ಟಾಗಿ ಆರು kilometre will be reaching.
Reach ಆಗಿಬಿಡುವ.
Yes, ಇನ್ನು ಸ್ವಲ್ಪ ಲೀಚಸ್ ಜಾಸ್ತಿ, ಹುಷಾರಾಗ, ಲೀಚಸ್ ಜಾಸ್ತಿ ಇರ್ತವೆ. ಲೀಚಸ್ ಲೀಚಸ್ ಸರ್, ಆ ಕಡೆ ಲೀಚಸ್ ಜಾಸ್ತಿ, ಹುಷಾರು.
ಅಲ್ಲೂ ಇರುತ್ತೆ, ಬೀಚ್ ಅಲ್ಲೂ ಇರುತ್ತೆ.
ಆನೆ ಬಂದು ಓಡಾಡಿರೋದು ನಿನ್ನೆ ಬೆಳಿಗ್ಗೆ. ಬಂದ್ಬಿಟ್ರಿ ಇನ್ನೇನೊಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಇರುತ್ತೆ ನೋಡಿ. ನಮ್ಮ ಕ ಸೀಗೆಹಳ್ಳಿ ಚೇತು ಒಳ್ಳೆ ಕ್ರಿಕೆಟರು. ಚೇತುನ ಇಂಟ್ರಡ್ಯೂಸ್ ಮಾಡ್ಬಿಡ್ತೀನಿ. ಆಯ್ತು ಚೇತು, ನೋಡ್ದಾ ಎಂಥ ಕಲೆಗಾರರು. ಗ್ರೌಂಡಲ್ಲಿ ನೂರನ್ನು ಶತಕವನ್ನು ಬಾರಿಸಿದ್ದಾರೆ ಈ ನಮ್ಮ ಚೇತು ಸೀಗೆಹಳ್ಳಿಯವರು.
ಶತಕವನ್ನು ಬರ್ಸಿದ್ದಾರೆ. ಅದಾದಮೇಲೆ ಮತ್ತೆ ನೆಕ್ಸ್ಟ್ ಡೇನೆ ಟ್ರೆಕ್ಕಿಂಗ್ ಬಂದಿದ್ದೀವಿ.
ನೆಕ್ಸ್ಟ್ ನಿನ್ನೆ ಇವತ್ತು ನೋಡಿ ಟ್ರೆಕ್ಕಿಂಗ್ ಬಂದಿದ್ದಾರೆ ಇವತ್ತು. ಪರವಾಗಿಲ್ಲ, ಒಳ್ಳೆ ಬ್ಯಾಟ್ಸ್ಮನ್ ಗುರು, ಒಳ್ಳೆ ಆಟ ಇದೆ.
ಟ್ರೆಕ್ಕಿಂಗ್ ಮುಗಿಸ್ಕೊಂಡು
ಹಾಂ, ಇನ್ನೊಂದು ತ್ರೀ ಫೋರ್ ಹಂಡ್ರೆಡ್ ಮೀಟರ್ಸಲ್ಲಿ ನಾವು ಎರ್ಪು ಫಾಲ್ಸ್ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲ ಹತ್ರದಲ್ಲೇ ಇದೆ, ಸೌಂಡ್ ಕೇಳಿಸ್ತಾ ಇದೆ ಎರ್ಪು ಫಾಲ್ಸ್ದು. ಅಲ್ಲೂ ಹೋಗೋಣ. ಇನ್ನೂ ಹೋಗಿ ಸರ್, ಇನ್ನೂ ಹೋಗಿ, ಇನ್ನೂ ಹೋಗಿ. ಇದೆ ಎರ್ಪು ಫಾಲ್ಸ್.